Hi friends, welcome back to my channel Rani Kannada vlogs. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಬೆಳಿಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಲ್ಲ, ಬಟ್ ಕ್ಲಿಪ್ಪಿಂಗ್ಸ್ ತಗೊಂಡಿರೋಂಥದ್ದು ಏನು ಅಂತಂದ್ರೆ, ಈ ಸ ಬೆಳಿಗ್ಗೆ ನಾನು ಹೇರ್ ಕಲರ್ ಹಾಕಿದ್ದೆ ಫ್ರೆಂಡ್ಸ್. ಅಂದ್ರೆ ಸ್ವಲ್ಪ ಕಲ್ ಹೇರ್ಗೆ ಏನಾದರೂ ಹಾಕ್ಬೇಕು ಅಂದ್ರೆ ಫಸ್ಟ್ ಟೈಮ್ ಹಾಕ್ತಾ ಇರೋಂಥದ್ದು. ಜಾಸ್ತಿ ನಾನು ಏನು ಹೇರ್ಗೆ ಏನು ಹಾಕೋಂಥದ್ದು ಏನಿಲ್ಲ, ಕೊಬ್ಬರಿನೇ ಬಿಟ್ಟರೆ ನಾನು ಬೇರೆ ಏನೂ ಹಾಕೋದಿಲ್ಲ. ಫಾರ್ the first time ಇವತ್ತು ಬೀಟ್ರೋಟ್ ಹಾಕಿದ್ದೆ, ಟೀ ಪುಡಿ ಹಾಕಿದ್ದೆ, ಟೀ ಪುಡಿ ರಸ ಹಾಕಿದ್ದೆ, ಮತ್ತೆ ಇನ್ನೊಂದು ಮೆಹಂದಿ ತರದ್ದು ಒಂದು ಫೋಟೋ ತಂದಿದ್ದೆ ಫ್ರೆಂಡ್ಸ್. ಫಸ್ಟ್ ಟೈಮು ಅಲ್ಲಿ ಯಾರೋ ತಗೊಂತ ಇದ್ರು ಅಂಗಡಿಲಿ, ಅದು ನೋಡಿ ಇದು ಏನಕ್ಕೆ ಅಂತ ಕೇಳಿದಕ್ಕೆ ಇದು ಹೇಗೆ ಹಾಕೊಳ್ಳೋದು ಅಂತಂದ್ರು. ನಾನು ಕೂಡ ಇರ್ಲಿ ಅಂತ ತಂದು ಅದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ದೆ. ನಂಗೆ ಅಷ್ಟೊಂದು ಕಂಫರ್ಟಬಲ್ ಅನ್ಸಿಲ್ಲ. ನಾಳೆಲ್ಲ ನಾಡ್ದು ಇನ್ನೊಂದು ಹೇರ್ ಹಾಕ್ತಿರೋದು, ಬಟ್ ಮೆಹಂದಿನೇ ತಂದು ಹಾಕ್ತೀನಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ. ಇದು ಫೇಲ್ ಆಯ್ತು, ನೀವು ಕೂಡ ಈ ತರ ಮಾಡಬೇಡಿ. ಏನು ಅಂತಂದ್ರೆ ಒಂದು ಕ್ಲೀನಾಗಿ ಸರ್ಚ್ ಮಾಡಿದ್ರೆ ಸ ಇದು ಮಾಡ್ದಲೇನೆ ಏನು ಬೇಕೋ ಅದನ್ನೇ ಹಾಕೊಳ್ಳೋದಲ್ಲ. ಬೀಟ್ರೋಟ್ ರಸ ಹಾಗೆ ಟೀ ಪುಡಿ ರಸ, ಅದು ಒಂದು ಯಾ ಒಂದು ಎಮ್ಮ ತಗೊಂತಾ ಇದ್ರು ಇದನ್ನ, ಈ ಒಂದು ಪ್ಯಾಕ್ನ ತಗೊಂತಾ ಇದ್ರು. ನಾನು ಮೊನ್ನೆ ಮಾ ಅಂಗಡಿಗೆ ಹೋಗಿದ್ದೆ, ಮಾಲಿಗೆ ಹೋಗಿದ್ದೆ, ಅಲ್ಲಿ ಇದನ್ನ ತಗೊಂತಾ ಇದ್ರು. ಏನಕ್ಕೆ ಇದು ಅಂತಂದ್ರೆ ಇದು ಹೇಗೆ ಹಾಕೊಳ್ಳೋದು ಅಂದ್ರೆ ನಂಗೂ ಒಂದು ಬೇಕು ಕೊಡಿ ಅಂತೇಳಿ ತಗೊಂಡ್ಬಂದೆ. ಬಟ್ ಆದ್ರೆ ನಂಗೆ ಯಾಕೋ ಇದು ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ನೋಡೋಣ, ನಾಳೆಲ್ಲ ನಾಡ್ದು ಬೀಟ್ರೋಟಿಂದು ಏನಾದ್ರೂ ಸ್ವಲ್ಪ ಹೇರ್ ಪ್ಯಾಕ್ ನೀಟಾಗಿ ಚೆನ್ನಾಗಿ ನಾನು ಕೂಡ ಸರ್ಚ್ ಮಾಡಿ ತಿಳ್ಕೊಂಡು ಹಾಕೋಣ ಅಂತ ಇದ್ದೀನಿ. ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ ಫ್ರೆಂಡ್ಸ್. ಬಟ್ ಆದ್ರೆ ಇದು ಫೇ ಇದು ನಂಗೆ ಯಾಕೋ ನನಗೆ ಸರಿ ಅನ್ಸಿಲ್ಲ. ನಾನು ನಿಮ್ಗೆ ಇದು ಕಂಫರ್ಟಬಲ್ ಆಗಿದ್ರೆ ನೀವು ಅದು ಯೂಸ್ ಮಾಡ್ಬೋದು ಈ ಪ್ಯಾಕು. ಯಾಕೋ ನಂಗೆ ಇಷ್ಟ ಆಗಲ್ಲ. ಬಟ್ ಅದಕ್ಕೋಸ್ಕರ ಬಟ್ಟೆ ಎಲ್ಲ ತೊಳೆದು ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಹೇರ್ ಪ್ಯಾಕ್ ಎರಡು ಗಂಟೆ ಹಾಕೋಬೇಕಾಗಿತ್ತು. ಎರಡು ಗಂಟೆ ಹಾಕೋದಕ್ಕಾಗಲಿಲ್ಲ, ಬರೀ ಒಂದೂವರೆ ಗಂಟೆ ಅಷ್ಟೇ ಹಾಕಿದ್ದಂಥದ್ದು. ಹೋಗಿ ಸ್ನಾನ ಮಾಡ್ಕೊಂಡ್ ಬಂದೆ.
ಇಮಿಡಿಯೇಟ್ಲಾಗಿ ಇನ್ನ ತಲೆ ಇನ್ನು ಇವಾಗ ತಾನೇ ಜಸ್ಟ್ ಬಟ್ಟೆ ತೆಗ್ದಿದ್ದೀನಿ, ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ ನನಗೆ. ಅದು ಏನಾಗಿದೆ ಗೊತ್ತಿಲ್ಲ, ತಲೆ ಸ್ನಾನ ಮಾಡಿದ ತಕ್ಷಣ ತಲೆ ನನಗೆ ತಲೆನೋವು ಸ್ಟಾರ್ಟ್ ಆಗ್ತಾ ಇದೆ. ಏನಕ್ಕೆ ಅಂದ್ರೆ ಈ ಒಂದು ದಸರಾದಲ್ಲಿ ನಾನು ಏನ್ ನವರಾತ್ರಿ ದಿನ ಪ್ರತಿದಿನ ತಲೆ ಸ್ನಾನ ಮಾಡಿದ್ನ ಅದು ನನಗೆ ಎಫೆಕ್ಟಿವ್, ಅದು ನನಗೆ ಇವಾಗ ಏನೋ ಒಂದು ತಲೆ ಸ್ನಾನ ಮಾಡಕ್ಕೆ ಕೊಡ್ತಾ ಇಲ್ಲ. ಅದು ತಲೆ ಸ್ನಾನ ಮಾಡಿದ್ರೆ ಬಿಸಿಲು ಚೆನ್ನಾಗಿರ್ಬೇಕು, ಅವಾಗ ತಲೆ ಸ್ನಾನ ಮಾಡ್ಬೇಕು, ಆ ತರ ಆಗ್ಬಿಟ್ಟಿದೆ ನನಗೆ. ಅನಾರೋಗ್ಯ ಅನ್ನೋದು ಈ ತರ ಒಂದು ಸ್ಟಾರ್ಟ್ ಆಗ್ಬಿಟ್ಟಿದೆ. ಅದರಿಂದ ಸರಿಯಾಗೋಕೆ ಸುಮಾರು ದಿನ ಬೇಕು. ಅದು ಸ್ಟೀಮ್ ಏನಾದ್ರು ತಗೋಬೇಕಾಗುತ್ತೆ, ನೋಡೋಣ, ಆದ್ರೆ ತಗೊಂತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಕ್ಲಿಪ್ಪು ಗಿಪ್ಪು ಏನು ಹಾಕಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೀನಿ. ಕೂದಲು ಸ್ವಲ್ಪ ಹಾರ್ಕೊಳ್ಳಿ ಅಂತ. ಈಗ ಈ ಸಂಜೆ ಟೈಮಲ್ಲಿ ಈಗ ಕೂದಲು ಒಣಗ್ತವೆ ಅನ್ನೋದು ಸುಳ್ಳು, ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ತಲೆನೋವು ಈಗಲೇ ಚಿಟಿ ಚಿಟಿ ಅಂತ ಇದೆ. Okay friends, welcome back to once again. Friends, ಇವತ್ತು ನಾನು ಬೆಳಿಗ್ಗೆ ತಿಂಡಿ ಮಾಡಿದ್ದಂಥದ್ದು ಉಪ್ಪಿಟ್ಟು ಮಾಡಿದ್ದೆ, ಅದನ್ನ ನಾನು ಕ್ಲಿಪ್ಪಿಂಗ್ಸ್ ತಗೊಂಡಿರೋಂಥದ್ದು. ಬಟ್ ಇಂಟ್ರಡಕ್ಷನ್ ನಾನು ನೀಟಾಗಿ ಕೊಡ್ತಿದ್ದೆ. ದಯವಿಟ್ಟು ವ್ಯೂವೇ ಹಾಕ್ತಾಯಿಲ್ಲ, ಪ್ಲೀಸ್ ವ್ಯೂ ಕೊಡಿ, ವ್ಯೂಸ್ ಕೊಡಿ, ಲೈಕ್ಸ್ ಕೊಡಿ. ನೋಡ್ತಾ ಇರೋರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಒಂದು ಅಭಿಪ್ರಾಯ ಅಂತ ಹೇಳ್ತಾ ಈ ವ್ಲಾಗ್ನ once again welcome back to once again. ಇವಾಗ ನಾನು ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದಂಥದ್ದು, ಹಾಗೆ ಮೂಲಂಗಿ ಸಾಂಬಾರ್ನ ನಾಲ್ಕು ಥರದ್ದು ಬೇಳೆ ಹಾಕ್ಬಿಟ್ಟು ನಾನು ಸಾಂಬಾರ್ ಮಾಡಿದ್ದೀನಿ. ಅದನ್ನ ನಾನು ಹೇಗೆ ಮಾಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಉಪ್ಪಿಟ್ಟು ಮಾಡಿದ್ದೆ, ಅಪರೂಪಕ್ಕೆ ಮಾಡಿದಂಥ ಉಪ್ಪಿಟ್ಟು, ಹಾಗಾಗಿ ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವಾಗ ಆ ಒಂದು ಕ್ಲಿಪ್ಪಿಂಗ್ಸ್ ಎಲ್ಲವನ್ನು ಕೂಡ ನೀವು ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಮತ್ತೆ ನಾನು ಸಿಗ್ತೀನಿ. ಹಾಗೆ ಇಲ್ಲಿ ಚಪಾತಿ ಹಿಟ್ಟು ಕಲಿಸ್ಬೇಕು, ಚಪಾತಿ ಹಿಟ್ಟು ಕಲಸಿ ಚೆನ್ನಾಗಿ ನಾದಿ ಎಲ್ಲ ಮುಚ್ಚಿಟ್ಟು ನಾನು ಚಪಾತಿ ಅಷ್ಟೊತ್ತಿಗೆ ಎಲ್ಲ ಉಜ್ಜಿ ರೆಡಿ ಮಾಡಿಟ್ಟಿರ್ತೀನಿ. ಹಾಗೆ ಅಷ್ಟೊತ್ತಿಗೆ ನಾನು ನಿಮ್ಮ ಜೊತೆ ಮತ್ತೆ ಜಾಯಿನ್ ಆಗ್ತೀನಿ. ಹೋಗಿ ಬೇಗ ನಾನು ಬೆಳಗ್ಗೆಯಿಂದ ಏನೋ ಎರಡು ರೆಸಿಪಿ ಮಾಡಿದ್ದೀನಿ, ನಾನು ಮಾಡಿದಂಥ ರೀತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕೂಡ ನನ್ನ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳಿ. Once again welcome back to my YouTube channel. ಹೋಗಿ ನೀವು ನೋಡ್ಕೊಂಡು ಬನ್ನಿ. ಬೆಳಗ್ಗೆಯಿಂದ ನಾನು ಎರಡು ರೆಸಿಪಿ ಮಾಡಿರೋಂಥದ್ದು ಸಾಂಬಾರ್, ಹಾಗೆ ಮೂಲಂಗಿ ಸಾಂಬಾರ್, ಹಾಗೆ ಉಪ್ಪಿಟ್ಟು. ಹೋಗಿ ನೋಡ್ಕೊಂಡ್ ಬನ್ನಿ.
ಫ್ರೆಂಡ್ಸ್, ಇಲ್ಲಿ ಮಾರ್ಕೆಟಿಗೆ ಹೋಗಿದ್ನಲ್ವ, ಮಾ ಆನ್ the way ಬರುವಾಗ ಈ ಊಟಿ ಬೀನ್ಸ್ ಕಾಣ್ತು. ಇಪ್ಪತ್ತು ರೂಪಾಯಿ ಕಾಲು ಕೆ ಜಿ ಅಂದರು. ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಆಗಿದೆ ಸ್ವಲ್ಪ ತರಕಾರಿ ರೇಟು. ಈ ಊಟಿ ಬೀನ್ಸ್ ಬರೋದೇ ಅಪರೂಪ ಆಗಿಬಿಟ್ಟಿದೆ. ಕೇಳಿದರೂ ಕೂಡ ತಮ್ ತಮಾಷೆ ಎಲ್ಲ ಮಾಡ್ತಾಯಿದ್ರು, ಅಂದರೆ ಇಲ್ಲ ಶಿರಾ ಬೀನ್ಸ್ ಇದೆ ತಗೊಳ್ಳಿ ಹಾಗೆ ಹೀಗೆ ಅಂತೆಲ್ಲನ. ಬಟ್ ನನಗೆ ಈ ಬೀನ್ಸ್ ಅದು ತುಂಬ ಇಷ್ಟ ಆಗುತ್ತೆ. ಏನಕ್ಕೆ ಇಷ್ಟ ಆಗುತ್ತೆ ಅಂತಂದರೆ ಇದರಲ್ಲಿ ನಾರಿನಂಶ ಅನ್ನೋದು, ಅಂದರೆ ತಿನ್ನುವಾಗ ನಾರು ನಾರು ಥರ ಸಿಗುತ್ತಲ್ವ, ಆ ಥರದ್ದು ಇರಲ್ಲ. ತಿಂದರೆ ನೀಟಾಗಿ ಒಳ್ಳೆ ಕ್ಯಾರೆಟು ಬೀಟ್ರೂಟು ತಿಂದಷ್ಟೇ ಫೀಲ್ ಆಗುತ್ತೆ, ಚೆನ್ನಾಗಿರುತ್ತೆ. ಬೀನ್ಸು ಗ್ರೀನಾಗಿ ಒಂಥರ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ ಉಪ್ಪಿಟ್ಟಲ್ಲಿ ಅಥವಾ ಪಲಾವಲ್ಲಿ ಹಾಕಿದಾಗ. ಹಂಗಾಗಿ ನಾನು ಇದನ್ನು ತಗೊಂಬಂದಲ್ಲ, ಇದಕ್ಕೆ ಉಪ್ಪಿಟ್ಟು ಮಾಡೋಣ ಅಂತೇಳಿ ಉಪ್ಪಿಟ್ಟು ಮಾಡ್ತಾ ಇರೋಂಥದ್ದು. ಪಲಾವೇ ಮಾಡೋಣ ಅಂತಲೇ ನಮಗೆ ಐಡಿಯಾ ಇದ್ದಿದ್ದು. ಜಾಸ್ತಿನೂ ಬರೀ ಪಲಾವೇ ಮಾಡ್ತೀರಾ ಅಂತಂದರು. ಹಾಗಾಗಿ ನಾನು ವ್ಯೂವರ್ಸ್ ಯಾರೊಬ್ರು ಕಮೆಂಟ್ ಹಾಕಿದ್ರು, ಏನಕ್ಕೆ ಯಾವಾಗಲೂ ಪಲಾವೇ ಮಾಡ್ತೀರಾ ಅಂತೇಳಿ. ನನ್ನ ಮಗಳಿಗೆ ಡೈಲಿನೂ ಬೆಳಗ್ಗೆ ಸಾಯಂಕಾಲನೂ ಪಲಾವೇ ಮಾಡಿಟ್ರು ತಿಂತಾಳೆ. ಬಿರಿಯಾನಿ ಪಲಾವ್ ಅವೆರಡು ಬಿಟ್ಟರೆ ಬೇರೆ ಆಪ್ಷನ್ನೇ ಅವಳು ಕೊಡೋದಿಲ್ಲ, ಅವೆರಡನ್ನೇ ಅವಳು ಚೂಸ್ ಮಾಡ್ತಾಳೆ.
ಹಂಗಾಗಿ ನಾನು ಜಾಸ್ತಿ ಮಾಡೋದು ಪಲಾವು. ಹಾಗಾಗಿ ನಿಮಗೂ ಕೂಡ ಇದನ್ನು ನಾನು ಶೇರ್ ಮಾಡ್ದಂಗೆ ಆಗುತ್ತೆ ಅಂತೇಳಿ. ತುಂಬಾ ದಿನ ಬೇರೆ ಆಗೋಗಿತ್ತು, ಅಂದರೆ ಉಪ್ಪಿಟ್ಟು ಮಾಡಿ ಅಂದರೆ ಜಾಸ್ತಿ ಒಂದು ಎರಡು ಮೂರು ತಿಂಗಳಾಗೋಗಿತ್ತು. ಮನೇಲಿ ಮೊನ್ನೆ ಏನೋ ಮಾಡಿದ್ದೆ, ಅದು ನೆನೆಸ್ಕೊಂಡು ಲಾಸ್ಟ್ ಟೈಮು. ಅದಕ್ಕೋಸ್ಕರ ಈಗ ತರಕಾರಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಮಾಡೋಣ ಅಂತೇಳಿ ನಾನು ಈ ಬೀನ್ಸ್ ಇತ್ತಲ್ವ, ಹಾಗಾಗಿ ಬೀನ್ಸ್ ತೊಗೊಂಡು ಕ್ಯಾರೆಟ್ ತೊಗೊಂಡು ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆ ಇರಲಿಲ್ಲ, ನಾನು ಸಂತೆ ಅಂತ ಏನು ಮಾಡಿಲ್ಲ, ಎಷ್ಟು ಬೇಕಷ್ಟೇ ತೊಗೊಂಡು ಬರ್ತಾಯಿದ್ದೆ, ಏನು ಬೇಕೋ ಹಾಗೆ. ನಮ್ಮ ಮನೆ ನಿಯರೇ ಇರೋದ್ರಿಂದ ಮಾರ್ಕೆಟು, ಹೋಲ್ಸೇಲ್ ಮಾರ್ಕೆಟು, ನನಗೇನು ಬೇಕಂಗೆ ಫ್ರೆಶ್ ಆಗಿರೋದು ತೊಗೊಂಬರೋಣ. ಎಲ್ಲ ಒಂದೇ ಸಲ ತೊಗೊಂಡು ಬಂದರೆ ಏನಾಗುತ್ತೆ ಅಂತಂದರೆ ಎಲ್ಲ ಎಷ್ಟೊಂದು ಸೊಪ್ಪು ತರಕಾರಿಗಳು ಎಷ್ಟೊಂದು ವೇಸ್ಟ್ ಆಗೋದ್ವು ಕೆಲವು ಟೈಮಲ್ಲಿ, ನಂಗೊಂದು ಹೊಟ್ಟೆ ಎಲ್ಲ ಉರೀತು. ಹಂಗಾಗಿ ಏನು ಬೇಕು ಅದನ್ನಷ್ಟೇ ತರೋಣ ಅಂತೇಳಿ ತೊಗೊಂಬರೋಕೆ ಹೋದಾಗ ಆಲೂಗೆಡ್ಡೆ ಮರ್ತ್ಬಿಟ್ಟೆ. ಹಾಗಾಗಿ ಆಲೂಗೆಡ್ಡೆ ಹಾಕೋದಕ್ಕೆ ಆಗಲಿಲ್ಲ. ಇದಕ್ಕೆ ಹೇಳ್ಬೇಕಂದ್ರೆ ಉಪ್ಪಿಟ್ಟಿಗೆ ಆಲೂಗೆಡ್ಡೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಎಲ್ಲ ಒಂದು ತರಕಾರಿಗಳನ್ನ ನಾನು ಕ್ಯಾರೆಟು, ಬೀ ಬೀಟ್ರೂಟ್ ಅಲ್ಲ ಸಾರಿ ಬೀನ್ಸು ಇದನ್ನೆಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಹಸ್ರುಕಾಯಿ ಹಾಗೆ ಕೊತ್ತಂಬರಿ ಈರುಳ್ಳಿನೆಲ್ಲ ಹೆಚ್ಚಿಟ್ಕೊಂಡು ಸ್ಟವ್ ಹಚ್ಚಿ ನಾನು ಬಾಣಲಿ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕ್ವಾಂಟಿಟಿ ಉಪ್ಪಿಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ, ಜಾಸ್ತಿ ಇದ್ದರೆ ಜಾಸ್ತಿ ಇದ್ದರೆ ಮಾತ್ರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಬಟ್ ಆದರೆ ಈಗಿನ ರೇಟಲ್ಲಿ ಎಣ್ಣೆ ಹಾಕೋದಕ್ಕೇ ಭಯ ಆಗುತ್ತೆ, ಆ ಥರ ಆಗ್ತಾಯಿದೆ. ಮನೇಲಿ ಎಣ್ಣೆ ಯೂಸ್ ಮಾಡ್ಬೇಕಾದ್ರೆ ನೋಡಿ ಮಾಡಿ ನೋಡಿ ಮಾಡಿ ಮಾಡೋ ಥರ ಆಗೋಗ್ಬಿಟ್ಟಿದೆ. ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟಿದ್ದಾರೆ, ಅದೊಂದು ಭಯ ನನಗೆ ಎಣ್ಣೆ ಯೂಸ್ ಮಾಡುವಾಗ. ಎಣ್ಣೆ ಕಾದ ನಂತರ ಫ್ರೆಂಡ್ಸ್ ನಾನು ಇದಕ್ಕೆ ಸಾಸಿವೆನ ಡಬ್ಬಕ್ಕಿನ್ನೂ ಹಾಕಿಲ್ಲ ಪ್ರೆಸೆಂಟು, ಬಟ್ ಇವಾಗ ಹಾಕಿದ್ದೀನಿ. ಈ ವಿಡಿಯೋ ಮಾಡುವಾಗ ಹಾಕಿರಲಿಲ್ಲ, ಈ ವಿಡಿಯೋ ಮಾಡುವಾಗಲೇ ನನಗೆ ಸಿಕ್ಕಿದ್ದಂಥದ್ದು ಸಾಸಿವೆ. ಕರಿಬೇವು ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಕಡಲೆ ಬೀಜ ಹಾಕಿದ್ದೀನಿ. ಕಡಲೆ ಬೀಜ ಹಾಕಿ ಹಸಿರಿಗೆ ಹಾಕಿ ಹಾಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ನಾನು ಫ್ರೈ ಮಾಡ್ಕೊಂಡ ನಂತರ ಈ ಏನಿದೆ ಕ್ಯಾರೆಟು ಹಾಗೆ ಬೀನ್ಸ್ನು ಹಾಕ್ಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಹುರ್ಕೊತೀನಿ. ಇದು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬೆಂದ ನಂತರ ನಾನು ಉಪ್ಪು ಹಾಕ್ತಾ ಇರೋಂಥದ್ದು. ಈ ಮುಂಚೆನೇ ಹಾಕಲಿಲ್ಲ ಫ್ರೆಂಡ್ಸ್. ಎಣ್ಣೆಯಲ್ಲಿ ಅದು ಫಸ್ಟು ಚೆನ್ನಾಗಿ ಬೆಂದ್ಕೊಳ್ಳಿ, ಅವಾಗ ಅದು ಸ್ಮೂತ್ ಆಗುತ್ತೆ ನೋಡಿ. ಅವಾಗ ನಾವು ಆ ಟೈಮಲ್ಲಿ ನಾವು ಉಪ್ಪು ಹಾಕಿದರೆ ಅದು ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಫಸ್ಟ್ ಇದೆಲ್ಲ ತರಕಾರಿಗಳ್ನು ನಾನು ಎಣ್ಣೆಯಲ್ಲಿ ಸ್ಮೂತ್ ಆಗೋವರೆಗೂ ಸ್ವಲ್ಪ ಬೇಯಿಸ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಉಪ್ಪು ಹಾಕಿರೋಂಥದ್ದು. ಇವಾಗ ನಾನು ನಮ್ಮಿಬ್ಬರಿಗೆ ಸಾಕಾಗುತ್ತೆ, ನನಗೆ ಇದರಲ್ಲಿ ಮುಕ್ಕಾಲು ಲೋಟ ಆದ್ರೂ ಬೇಜಾನಾಗೋಗುತ್ತೆ, ಸ್ವಲ್ಪ ಇರಲಿ ಅಂತ ಮುಕ್ಕಾಲ್ಗಿಂತ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಫುಲ್ ಹಾಕಿಲ್ಲ. ಅದೇನೋ ತಲೆ ಒಡೆಯೋದು ಅಂತ ಹೇಳ್ತಾರಲ್ಲ ಆ ರೀತಿ ಅದರಲ್ಲಿದೆ. ಅಂದರೆ ಫುಲ್ ಇಲ್ಲ, ಅಂದರೆ ಮುಕ್ಕಾಲ್ಗಿಂತ ಸ್ವಲ್ಪ ಜಾಸ್ತಿ, ಫುಲ್ಗಿಂತ ಸ್ವಲ್ಪ ಕಮ್ಮಿ ಒಂದು ಲೋಟಕ್ಕೆ ಆ ಥರ ರವೆ ತೊಗೊಂಡಿದ್ದೆ. ಇವಾಗ ಅದ್ರ ಮೆಜರ್ಮೆಂಟಲ್ಲಿ ಕರೆಕ್ಟಾಗಿ ನಾನು ನೀರು ಹಾಕಿದ್ದೀನಿ. ಅಂದರೆ ಎಷ್ಟು ನಾನು ರವೆ ತೊಗೊಂಡಿದ್ದೆ ನೋಡಿ ಅಷ್ಟನ್ನು ನಾನು ನೀರು ಹಾಕ್ಕೊಂಡಿದ್ದೀನಿ. ಡಬಲ್ ಅಂದರೆ ಮುಕ್ಕಾಲು ಲೋಟ ಏನು ತೊಗೊಂಡಿದ್ದೀನಲ್ವ ಅಷ್ಟನ್ನೇ ಎರಡು ಸಲ ಹಾಕ್ಕೊಂಡಿದ್ದೀನಿ ನೀರು. ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರು ಉದುದ್ರಿಗಿರೋರಿಗೆ ಉದುದ್ರಿಗೆ ಬೇಕು ಅನ್ನೋ ಅಂಥವ್ರಿಗೆ ಅಷ್ಟು ಕಮ್ಮಿ ತೊಗೊಂಡ್ರು ಸ್ವಲ್ಪ ಸ್ವಲ್ಪ ಕಮ್ಮಿ ತೊಗೊಂಡ್ರು ಸಾಕಾಗುತ್ತೆ. ಇಲ್ಲ ಸ್ವಲ್ಪ ಸ್ಮೂತಾಗೇ ಇರಲಿ ಅಥವಾ ಸ್ವಲ್ಪ ಒಂಥರ ಪಾಯಸ ಥರನೇ ಇಷ್ಟಪಡ್ತಾರೆ ಕೆಲವು ಕೆಲವರು, ಆ ಥರ ಬೇಕು ಅಂದರೆ ಇನ್ನೊಂದು ಕಾಲು ಲೋಟ ಅಥವಾ ಅರ್ಧ ಲೋಟ ನೀರು ಎಕ್ಸ್ಟ್ರಾ ಹಾಕೋಬೋದು. ನಾನು ಅದು ಕರೆಕ್ಟ್ ಕ್ವಾಂಟಿಟಿಯಲ್ಲಿ ನೀರು ತೊಗೊಂಡಿದ್ದೀನಿ. ಎಷ್ಟು ನಾನು ತೊಗೊಂಡಿದ್ದೀನಿ ನೋಡಿ, ರವೆ ಒಂದು ಮುಕ್ಕಾಲು ಲೋಟ ತೊಗೊಂಡಿದ್ದೆ ಅಷ್ಟೇ, ಬರೀ ಒಂದು ಮುಕ್ಕಾಲು ಲೋಟ ಅಂತಂದರೆ ಮುಕ್ಕಾಲು ಲೋಟ ಎರಡು ಸಲ ನೀರು ಹಾಕ್ಕೊಂಡಿರೋಂಥದ್ದು. ಈ ಕಡೆ ಇದು ಚೆನ್ನಾಗಿ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗೋವರೆಗೂ ನಾನು ಈ ಕಡೆ ಹುರ್ಕೊತಾ ಇದ್ದೀನಿ. ಬಿಸಿ ಬಿಸಿ ಹುರಿದು ಹಂಗೆ ಡೈರೆಕ್ಟಾಗಿ ಹಾಕಿದರೆ ಬೇಗನೆ ಚೆನ್ನಾಗಿ ಸ್ಮೂತ್ ಆಗುತ್ತೆ, ಬೇಗ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಹಂಗಾಗಿ ನಾವು ಮುಂಚೆನೇ ಹುರಿದಿಟ್ಕೊಂಡು ಕೂಡ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಏನಿಲ್ಲ. ಈ ಈ ಕಡೆ ಒಂದು ಸ್ಟವ್ ಖಾಲಿ ಇತ್ತಲ್ವ, ಹಾಗೇ ಈ ಕಡೆ ನಾನು ಫ್ರೈ ಮಾ ಹುರ್ಕೊಂಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ ರವೆ ಚೆನ್ನಾಗಿ ಹುರಿದು ಇವಾಗ ಇದನ್ನು ಇಲ್ಲಿ ಮಳ್ಳುತ್ತಲ್ವ ಫ್ರೆಂಡ್ಸ್, ಸ್ವಲ್ಪ ತರಕಾರಿ ಬೇಯೋವರೆಗೂ ಒಂದು ಐದು ನಿಮಿಷ ತರಕಾರಿ ಬೇಯಿಸ್ಕೊಂಡ ನಂತರ ಈ ರವೆ ಚೆನ್ನಾಗಿ ಮಳ್ಳ ಅಂತ ಟೈಮಲ್ಲಿ ಹಾಕ್ಬಿಟ್ರೆ ಬೇಗನೆ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ. ಒಂಥರ ಚೆನ್ನಾಗಿ ವೆರೈಟಿ ಟೇಸ್ಟ್ ಕೊಡುತ್ತೆ, ಸ್ಮೂತಾಗಿರುತ್ತೆ. ನಾರ್ಮಲಾಗಿ ಫಸ್ಟೇ ನಾವು ಹುರ್ಕೊಂಬಿಟ್ಟು ಇದಕ್ಕೆ ಹಾಕಿದರೆ ಒಂದು ಐದರಿಂದ ಹತ್ತು ನಿಮಿಷ ನಾವು ಟೈಮ್ ಕೊಡಬೇಕಾಗುತ್ತೆ ಇದನ್ನು ಆ್ಯಡ್ ಮಾಡಿದಾಗ, ಮಿಕ್ಸ್ ಮಾಡಿದಾಗ ರವೆನ. ಏನಕ್ಕೆ ಅಂದರೆ ಅದು ಸ್ವಲ್ಪ ಎಲ್ಲ ಅಳ್ಕೋಬೇಕಾಗುತ್ತೆ ರವೆ. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಚೆನ್ನಾಗಿ ಬಂತು ಉಪ್ಪಿಟ್ಟು. ಬಟ್ ಆದರೆ ತರಕಾರಿ ಹಾಕೋಂಥದ್ದು ಜಾಸ್ತಿ ತರಕಾರಿ ಇದ್ದರೆ ನಂಗೆ ಇಷ್ಟ ಆಗಲ್ಲ. ಬಟ್ ಆದರೆ ಇರಲಿ, ಒಂದು ಸ್ವಲ್ಪ ತರಕಾರಿ ಚೆನ್ನಾಗಿರೋದು ಸಿಕ್ತು. ಬೀನ್ಸ್ ನೋಡಿ, ನನಗೆ ಬೀನ್ಸಿಂದ ಏನಾದರೂ ಒಂದು ವೆರೈಟಿ ಇದು ಅಡುಗೆ ಮಾಡಬೇಕು ಅಥವಾ ಏನಂತಂದರೆ ಪಲಾವ್ ಮಾಡಬೇಕು ಅಂತಲೇ ಇದ್ದಿದ್ದು. ಬಟ್ ಆದರೆ ಪಲಾವೇ ಸೇಮ್ ರೆಸಿಪಿ ಆಗುತ್ತೆ ಅಂತೇಳಿ ಉಪ್ಪಿಟ್ಟು ಮೊನ್ನೆ ಇಷ್ಟಪಟ್ಟು ಮಾಡೋದಕ್ಕೆ ಹೋದಾಗ ತರಕಾರಿ ಏನೂ ಹಾಕಿರಲಿಲ್ಲ ನಾನು. ಹಾಗಾಗಿ ನಾನು ತರಕಾರಿ ಆ್ಯಡ್ ಮಾಡಿ ನಾನು ಉಪ್ಪಿಟ್ಟನ್ನ ಮಾಡಿದೆ. ನಾನು ಕೂಡ ಮೊನ್ನೆ ಇಷ್ಟಪಟ್ಟೆ ಬಯಸಿ ತಿನ್ನೋಕೆ ಹೋಗಿದ್ದೆ, ಇರಲಿ ನೋಡೋಣ ಅಂತೇಳಿ. ಇಷ್ಟೇ ನಮಗೆ ಒಂದು ಸಲ ಎರಡು ಸಲ ಒಂದು ಮೂರು ನಾಲ್ಕು ತಿಂಗಳು ಆದಮೇಲೆ ಒಂದು ಸಲ ಎರಡು ಸಲ ತಿಂದಿದ್ದಂಥದ್ದು. ಇನ್ನು ನಾನು ನೆನೆಸ್ಕೊಳ್ಳೋದೇ ಇಲ್ಲ ಉಪ್ಪಿಟ್ಟು ಜಾಸ್ತಿ. ಏನೋ ಅನಿವಾರ್ಯ ಅಂದರೆ ಮಾಡಬೇಕಾಗುತ್ತೆ ಅಷ್ಟೇ. ಉಪ್ಪಿಟ್ಟು ನಾನು ಜಾಸ್ತಿ ಇಷ್ಟಪಡಲ್ಲ, ಏನೋ ಅಪರೂಪಕ್ಕೆ ಮಾಡಿದ್ದಂಥದ್ದು ಅಷ್ಟೇ ಫ್ರೆಂಡ್ಸ್. ಉಪ್ಪಿಟ್ಟು ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಇದ್ರೂ ಚೆನ್ನಾಗಿರುತ್ತೆ. ನನ್ನ ಮಗಳು ಉಪ್ಪಿನಕಾಯಿ ಮಾಡ್ತಾ ಇದ್ದಾಳೆ ಅವಳೇ ಓನಾಗಿ. ನೆಲ್ಲಿಕಾಯಿ ತೊಗೊಂಬಂದಿದ್ದೆ, ಅದು ನೆಲ್ಲಿಕಾಯಿ ತಿನ್ನಲಿಕ್ಕೆ ಅಂತೇಳಿ ನನ್ನ ಮಗಳಿಗೆ. ಅವಳದನ್ನು ನಾನು ಉಪ್ಪಿನಕಾಯಿ ಥರ ಮಾಡಿ ಡಬ್ಬದಲ್ಲಿ ಹಾಕಿ ಉಪ್ಪಾಕಿ ಸ್ಟೋರ್ ಮಾಡಿ ಇಡ್ತೀನಮ್ಮ, ನಾನೇ ಮಾಡ್ತೀನಿ ಉಪ್ಪಿನಕಾಯಿ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದು ಒರೆಸಿ ಎತ್ತಿಟ್ಟಿದ್ದಾಳೆ. ನೀಟಾಗಿ ನಳೆ ಎಲ್ಲ ಹೆಚ್ಚಿಬಿಟ್ಟು ಸಣ್ಣದಾಗಿ ಸ್ಲೈಸ್ ಮಾಡಿ ಉಪ್ಪಾಕಿ ಇಡ್ತೀನಿ. ಆಮೇಲೆ ಉಪ್ಪು ಖಾರ ಎಲ್ಲ ಹಾಕ್ತೀನಿ, ನಾನೇ ಮಾಡ್ತೀನಿ ಸ್ವಂತ ಉಪ್ಪಿನಕಾಯಿ ಅಂತೇಳಿ. ಮಾಡಮ್ಮ, ಈ ಚಿಕ್ಕ ವಯಸ್ಸಿಗೆ ನೀನು ಉಪ್ಪಿನಕಾಯಿ ಮಾಡೋಷ್ಟು ದೊಡ್ಡವಳಾಗ್ಬಿಟ್ಟಿದ್ಯಾ, ಮಾಡು ಅಂತೇಳಿ ಅವಳಿಗೆ ಬಿಟ್ಬಿಟ್ಟಿದ್ದೀನಿ. ಒಂದು ಇಪ್ಪತ್ತೇನೋ ಕಾಯಿ ಇದ್ವು ಬೆಟ್ಟದ ನೆಲ್ಲಿಕಾಯಿ ಅಂತೇಳಿ. ಅವನ್ನ ಅವಳು ಅವಳಾಗ ಅವಳೇ ಮಾಡ್ತೀನಿ ಅಂದ್ಲು. ಹಂಗಾಗಿ ಅವಳೇ ಸ್ವಂತ ಓನಾಗಿ ಮಾಡ್ತೀನಿ ಉಪ್ಪಿನಕಾಯಿ ಅಂತ ಹೇಳಿ ಹೇಳಿರೋದ್ರಿಂದ ನಾನು ಹೊರಗಡೆಯಿಂದ ಉಪ್ಪಿನಕಾಯಿ ಏನೂ ತರೋದಕ್ಕೆ ಹೋಗಿಲ್ಲ. ಫ್ರೆಂಡ್ಸ್, ಇವಾಗ ನಾನು ಸ್ವಲ್ಪ ಐಟಮ್ಸ್ ತೊಗೊಂಬಂದಿದ್ದೆ, ಫುಲ್ಲು ಅತ್ತ ಎಲ್ಲ ಖಾಲಿಯಾಗಿ ಹೋಗಿತ್ತು. ಅದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿ ನಾನು ಈ ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ, ಮಿಕ್ಕಿದ್ದೆಲ್ಲ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಇಲ್ಲಿ ಎಲ್ಲ ಫುಲ್ ಫಿಲಪ್ ಮಾಡಿಬಿಟ್ರೆ ಏನಾಗುತ್ತೆ, ನಮ್ಮ ಮನೆಗೆ ಜಾಸ್ತಿ ಬೇಗ ಖಾಲಿ ಆಗೋದಿಲ್ಲ ನೋಡಿ. ಏನಾಗುತ್ತೆ ಅಂತ ಅಂದರೆ ಹುಳುಗಳು ಹಿಡಿಯೋದು ಈ ಥರ ಎಲ್ಲ ಆಗ್ಬಿಡುತ್ತೆ, ವೇಸ್ಟ್ ಆಗುತ್ತೆ. ಹಾಗಾಗಿ ಪ್ರತಿಯೊಂದಕ್ಕೂ ನಾನು ಫ್ರಿಜ್ ಓಪನ್ ಮಾಡಿ ತೆಗಿಬೇಕಾಗುತ್ತೆ ನೋಡಿ. ಹಂಗಾಗಿ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ಬೇಗ ಒಂದು ಹದಿನೈದು ದಿನಕ್ಕೆ ಖಾಲಿಯಾಗೋಷ್ಟು ನಾನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾಲ್ಕು ಥರದ ಒಂದು ಬೇಳೆ ಹಾಕಿ ನಾನು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಫಸ್ಟೇ ನಾನು ಅವರೆ ಬೇಳೆ ಹಾಕಿದ್ದೀನಿ, ಹಾಗೆ ಮೈಸೂರು ಬೇಳೆ ಹಾಕಿದ್ದೀನಿ, ಹಾಗೆ ಹೆಸರು ಬೇಳೆ ಹಾಕಿದ್ದೀನಿ. ಹಾಗೆ ಇದು ಲಾಸ್ಟಿಗೆ ಹಾಕ್ತಿರೋಂಥದ್ದು ತೊಗರಿಬೇಳೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ವಾಶ್ ಮಾಡಿ ನೆನೆ ಹಾಕ್ತೀನಿ ಫ್ರೆಂಡ್ಸ್. ನೆನೆಸಿ ಬಿಡ್ತೀನಿ ಅಲ್ಲಿವರೆಗೂ ನಾನು ಸ್ವಲ್ಪ ತರಕಾರಿನೆಲ್ಲ ಹೆಚ್ಕೊಳ್ಳೋವರೆಗೂ. ಯಾರು ಹೆಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಮಾತ್ರ ಮಾಡೋಂಥದ್ದು ನಾನು ಹೇಳೋದು ಏನಂತಂದರೆ ನಾನು ನೆನೆಹಾಕೆ ಮಾಡೋಂಥದ್ದು. ನನಗೆ ಆ ಥರ ಇದ್ರೇ ಇಷ್ಟ ಆಗುತ್ತೆ. ಏನಕ್ಕೆ ಅಂತಂದರೆ ಜಾಸ್ತಿ ನಾನು ಮಂದ ಇಷ್ಟಪಡ್ತೀನಿ ಸಾರನ್ನ, ಜಾಸ್ತಿ ನೀರಾಗಿರೋಂಥದ್ದು ಇಷ್ಟ ಆಗಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಂಗೆ ತಿಳಿ ಸಾರು ಅನ್ನೋ ಅಂಥ ಐಟಮ್ಸೇ ಇಷ್ಟ ಆಗಲ್ಲ. ಸ್ವಲ್ಪ ಮಂದ ಇದ್ರೇ ಚೆನ್ನಾಗಿ ಅನ್ನಕ್ಕೆ ಆಗಲಿ, ಸಾರಿಗೆ ಆಗಲಿ, ಮುದ್ದೆಗೆ ಆಗಲಿ. ಹಾಗಾಗಿ ಇದು ಕದ್ರೋದ್ರೆ ಬೆಟರು. ಕದ್ರು ಹೋಗದೇ ಇದ್ದರೆ ಬೇಳೆ ಬೇಳೆ ಸಿಕ್ಕರಂತೂ ನಾನಂತೂ ನಾನು ಇಷ್ಟನೂ ಪಡಲ್ಲ. ಆ ಬೇಳೆ ಸೈಡಿಗೆ ಹಂಗೆ ಇಟ್ಟರು ನಾನು ಬೇಳೆ ಮಾತ್ರ ತಿನ್ನೋದೇ ಇಲ್ಲ ನಾನು ಹಾಗೆ. ಹಾಗಾಗಿ ಅದು ಕದ್ರೋಗ್ಬಿಡಲಿ, ವೇಸ್ಟು ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾನು ಪ್ರತಿ ಸಲನೂ ಕೂಡ ಜಾಸ್ತಿ ಇನ್ನೂ ಕೂಗ್ಸೋದು ಇರೋದಿಲ್ಲ ಕುಕ್ಕರಲ್ಲಿ. ಹಾಗಾಗಿ ನೆನಾಕಿಟ್ಬಿಡ್ತೀನಿ ಫ್ರೆಂಡ್ಸ್. ಎಲ್ಲ ತರಕಾರಿ ಎಲ್ಲ ಹೆಚ್ಕೊಳ್ಳೋವರೆಗೂ, ಮಿಕ್ಸಿಗೆ ಹಾಕ್ಕೊಳ್ಳೋವರೆಗೂ ಅದು ಚೆನ್ನಾಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ನೆಂದುಬಿಟ್ರೆ ಸಾಕು, ಬೇಗ ಬೆಂದ್ಕೊಂಡು ಕದ್ರೋಗ್ಬಿಡುತ್ತೆ, ಟೇಸ್ಟಿ ಫುಲ್ಲಾಗಿರುತ್ತೆ ಸಾರು ಕೂಡ. ಹಾಗಾಗಿ ನೀವೆಲ್ಲ ಹೆಂಗೆ ಮಾಡ್ತೀರಾ ಸಾಂಬಾರನ್ನ? ಬೇಳೆ ನೆನಾಕಿ ಮಾಡ್ತೀರಾ ಅಥವಾ ಹಾಗೆ ಮಾಡ್ತೀರಾ, ನೆನೆಸಿ ಮಾಡ್ತೀರಾ ಅಥವಾ ಹಾಗೆ ಡೈರೆಕ್ಟಾಗಿ ಚೆನ್ನಾಗಿ ಕೂಗಿಸ್ತೀರಾ, ಅಥವಾ ಬೇಳೆ ಬೇಳೆ ಇದ್ದರೆ ಇಷ್ಟ ಆಗುತ್ತಾ ನಿಮಗೆ ಸಾಂಬಾರಲ್ಲಿ? ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇವಾಗ ಇದು ಕಾಲು ಕೆ ಜಿಗೆ ಬರೀ ಎರಡೇ ಎರಡು ಮೂಲಂಗಿ ಸಿಕ್ಕಿದ್ದಂಥದ್ದು. ಸುಮ್ಮನೆ ಹಿಂಗೆ ಅಂದವೇ ಬರುವಾಗ ಕೇಳಿದೆ, ಏನು ಐಟಮ್ಸ್ ಐಟಮ್ಸ್ ಇರಲಿಲ್ಲ ಮನೆಯಲ್ಲಿ ಸಾಂಬಾರು ಮಾಡೋದಕ್ಕೆ. ಒಂದು ಅಮ್ಮನ ಕೇಳಿದೆ, ಹೆಂಗಮ್ಮ ಮೂಲಂಗಿ ಅಂದರೆ ಹತ್ತು ರೂಪಾಯಿ ಕಾಲು ಕೆ ಜಿ, ಅರ್ಧ ಕೆ ಜಿ ಇಪ್ಪತ್ತು ರೂಪಾಯಿ ಅಂತಂದರು. ಒಂದು ಹತ್ತು ರೂಪಾಯಿ ಕೊಡು ಸಾಕು ಅಂತೇಳ್ಬಿಟ್ಟು ಅದನ್ನು ತಗೊಂಡು ಬಂದೆ. ಅಂದರೆ ಈ ಒಂದು ಸಾಂಬಾರು ಎರಡಾಕೆ ಮಾಡಿರೋ ಅಂಥದ್ದು ಮೂಲಂಗಿನ ಸಾಂಬಾರು ಮೂರು ದಿನ ಆದರೂ ಖಾಲಿನೇ ಆಗಲಿಲ್ಲ. ನಾನಂತೂ ವೆರೈಟಿ ವೆರೈಟಿ ಗೊಜ್ಜು ಮಾಡಿದ್ದಾಯಿತು, ಇದಕ್ಕೆ ಚಪಾತಿ ಮಾಡಿದ್ದಾಯಿತು. ಈ ಖಾಲಿ ಮಾಡೋಣ ಅಂದರೆ ಲಾಸ್ಟಿಗೆ ಸ್ವಲ್ಪ ಬಿಸಾಕಲೇಬೇಕಾಯ್ತು, ಆ ಥರ ಆಗೋಗ್ಬಿಡ್ತು ನನಗೆ. ಏನು ಮಾಡೋಕ್ಕಾಗಲ್ಲ, ಒಂದ್ಸಲ ಆಗುತ್ತೆ. ಬೇಳೆ ಕ್ವಾಂಟಿಟಿ ಜಾಸ್ತಿ ಇತ್ತು ನೋಡಿ, ಹಂಗಾಗಿ ಸ್ವಲ್ಪ ಸಾರು ಜಾಸ್ತಿ ಒದಗ್ತು ಅನಿಸುತ್ತೆ. ಹಂಗೆ ನಾನು ಮೂರು ನಾಲ್ಕು ಥರದ ಸಾ ಹಾಕಿ ಬೇಳೆ ಹಾಕಿ ಸಾಂಬಾರು ಮಾಡಿ ಸುಮಾರು ದಿನ ಆಗೋಗಿತ್ತು. ಬರೀ ತೊಗರಿ ಬೇಳೆನೇ ಹಾಕಿ ಮಾಡ್ತಾಯಿದ್ದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಬೇಳೆ ಆಗಿದ್ದರಿಂದ ಸಾಂಬಾರು ಕೂಡ ಜಾಸ್ತಿ ಕ್ವಾಂಟಿಟಿಯಲ್ಲಿ ಒದಗಿತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪ ವೇಸ್ಟ್ ಆಯಿತು. ನಾನು ಅಳತೆಯಲ್ಲಿ ಸ್ಪೂನಲ್ಲಿ ಹಾಕಲಿಲ್ಲ, ಹಾಗೆ ಸುಮ್ಮನೆ ಕವರಲ್ಲಿ ಬಾಕ್ಸಲ್ಲಿ ಏನಿತ್ತಲ್ವ ಹಾಗೆ ನಾನು ಸುರಿದಿದ್ದಂಥದ್ದು ಬಾಣಲಿಗೆ. ಅದು ಸ್ವಲ್ಪ ಸ್ವಲ್ಪ ಹೆಚ್ಚಾಗಿ ಅದು ವೇಸ್ಟ್ ಆಗಿದ್ದಂಥದ್ದು ಫ್ರೆಂಡ್ಸ್. ಇವಾಗ ಮೂಲಂಗಿನ ಮಾತ್ರನ ಫ್ರೆಂಡ್ಸ್ ನಾವು ಅದು ಎರ್ದೇನೆ ಮಾಡಬೇಕು. ಏನಕ್ಕೆ ಅಂತಂದರೆ ಅಲ್ಲಿ ಮಣ್ಣು ಧೂಳೆಲ್ಲ ಇರುತ್ತೆ, ನಾರು ನಾರು ಬೇರೆಲ್ಲನೂ ಇರುತ್ತೆ. ಅದು ಭೂಮಿಯಿಂದ ಡೈರೆಕ್ಟಾಗಿ ಹಂಗೆ ತೆಗ್ದಿರ್ತಾರೆ, ಸುಮ್ಮನೆ ಹಂಗೆ ವಾಶ್ ಮಾಡಿ ಕೊಟ್ಟಿರ್ತಾರೆ. ಅದನ್ನು ಸ್ವಲ್ಪ ಏನಂದರೆ ಈ ಚಾಕುವಿನ ಸಹಾಯದಿಂದ ನಾವು ಅದನ್ನು ಮೇಲಿನ ಸಿಪ್ಪೆ ತೆಗ್ದೇ ಮಾಡಬೇಕಾಗುತ್ತೆ. ಆವಾಗ ಅದು ನೀಟಾಗಿ ಬೇರು ಗೀರೆಲ್ಲ ಹೋಗುತ್ತಲ್ವ, ಆವಾಗ ನಾವು ಸಾಂಬಾರಿಗೆ ಯೂಸ್ ಮಾಡೋದು ತುಂಬಾ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಸಣ್ಣದಾಗಿ ಕಾಯಿನೆಲ್ಲ ಸ್ಲೈಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕ್ತೀನಿ ಮಿಕ್ಸಿಗೆ, ಮಿಕ್ಕಿದ್ದನ್ನು ನಾನು ಒಗ್ಗರಣೆಗೆ ಸ್ವಲ್ಪ ಸಪ್ರೇಟಾಗಿ ಎತ್ಕೊತೀನಿ, ಎತ್ತಿಟ್ಕೊಂಡಿದ್ದೀನಿ. ಇವಾಗ ಎರಡು ಟೊಮೊಟೊ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಟೊಮೊಟೊ ರೇಟು ಕಮ್ಮಿ ಆಗಿದೆ. ಇವತ್ತು ನಾನು ಒಂದು ಕೆ ಜಿ ಟೊಮೊಟೊ ತೊಗೊಂಡು ಬಂದಿದ್ದೀನಿ. ಪರವಾಗಿಲ್ಲ, ಇಪ್ಪತ್ತು ರೂಪಾಯಿ ಆಗಿದೆ. ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇದ್ದರೆ ಹೆಂಗೋ ತೊಗೊಂಬರ್ಬೋದು ಫ್ರೆಂಡ್ಸ್. ಈಗ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಂದ್ಬಿಟ್ರೆ ಐವತ್ತು ರೂಪಾಯಿ ಮುಟ್ತು, ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಅಂದರೆ ನಂದು ಟೊಮಟೆನೇ ತರೋದಕ್ಕೆ ಹೋಗೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಇಪ್ಪತ್ತು ರೂಪಾಯಿ ಇದ್ದರೆ ಪರವಾಗಿಲ್ಲ, ಹತ್ತು ರೂಪಾಯಿನೂ ಇಪ್ಪತ್ತು ರೂಪಾಯಿನೂ ಲೆಕ್ಕ ಹಾಕಲೇಬೇಕಾಗುತ್ತೆ. ಏನಕ್ಕೆ ಅಂದರೆ ಒಂದು ಹತ್ತು ರೂಪಾಯಿ ಕೊಟ್ಟರೆ ಕೊತ್ತಂಬರಿನೂ ಬಂದಿರುತ್ತೆ. ಅಂಥ ಟೈಮಲ್ಲಿ ಅವರು ಕೊತ್ತಂಬರಿನೂ ಕೂಡ ಯಾರೂ ಫ್ರೀಯಾಗಿ ಕೊಡೋದಿಲ್ಲಲ್ವ, ಅದು ಕೊತ್ತಂಬರಿಗಾದರೂ ಆಗಿರುತ್ತೆ. ಇದ್ದಕ್ಕಿದ್ದಂಗೆ ಹಿಂಗೆ ರೇಟ್ ಮಾಡಿಬಿಟ್ರೆ ಏನು ಮಾಡೋದು? ತರಕಾರಿಗಳು ಒಂದೊಂದು ಸಲ ಏರುತ್ತೆ, ಒಂದೊಂದು ಸಲ ಕಮ್ಮಿ ಆಗುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ. ನನಗೆ ಕೈಗೆ ಎಟ್ಕೋ ಥರ ಇತ್ತು ಅಂದರೆ ನಾನು ಖಂಡಿತ ನಾನು ತರಕಾರಿಗಳ್ನ ತೊಗೊಂಡು ಬರ್ತೀನಿ.
ನಾನು ಪ್ರತಿ ಸಲನೂ ಅಷ್ಟೇ ಸ್ಟಾರ್ಟಿಂಗ್ ನಾನು ಮಿಕ್ಸಿಗೆ ಹಾಕುವಾಗ ಒಂದು ಹನಿ ನೀರು ಹಾಕ ಹಾಕಿಯೇ ಇರೋದಿಲ್ಲ. ಈ ಟೊಮಟೆ ಹಣ್ಣಿನಲ್ಲೇ ನೀರಿರುತ್ತೆ, ಹಾಗಾಗಿ ಇದು ನೀರು ಹಾಕ್ದಲೇ ಆಗಿರೋವಂಥ ಒಂದು ಏನು ಖಾರ ಮಸಾಲೆ. ಅಂದರೆ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ. ಇವಾಗ ನಾನು ಖಾರದ ಪುಡಿ ಹಾಗೆ ಸಾಂಬಾರು ಪುಡಿನ ಆ್ಯಡ್ ಮಾಡಿದ ನಂತರ ಸ್ವಲ್ಪ ನೀರು ಆ್ಯಡ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲ ಚೆನ್ನಾಗಿ ಮಸಾಲೆ ಈ ರೀತಿ ರುಬ್ಬಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ. ಈ ಒಂದು ಮಿಕ್ಸಿಗೆ ಅದೆಷ್ಟು ಸಲ ನಾನು ಮಿಕ್ಸಿ ಜಾರಿಗೆ ಬಾಯಿ ಮುಚ್ಚಳನ ಚೇ ಎಕ್ಸ್ಚೇಂಜ್ ಮಾಡಿದ್ದೀನೋ ಗೊತ್ತಿಲ್ಲ. ಇನ್ನೂ ಎರಡಿತ್ತು ಇದ್ರದ್ದು, ಅದನ್ನು ರೆಡಿ ಮಾಡಿಸ್ಬೇಕು, ಇಲ್ಲಾಂದರೆ ಹೊಸದೇ ತಂದುಬಿಟ್ರೆ ಬೆಟರು ಅಂತ ಅನಿಸುತ್ತೆ. ಇದರಲ್ಲೇ ಎಲ್ಲದನ್ನು ಕೂಡ ಹೇರ್ ಪ್ಯಾಕ್ ಹಾಕಿದ್ರು ಕೂಡ ಇದರಲ್ಲೇ, ಮತ್ತು ಒಂದು ಜ್ಯೂಸ್ ಮಾಡಿದರೂ ಕೂಡ ಇದರಲ್ಲೇ ಈ ಥರ ಆಗೋಗ್ಬಿಟ್ಟಿದೆ. ಯಾವಾಗಾದ್ರೂ ಒಂದು ಸಲ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಯಾವಾಗ ಚೇಂಜ್ ಮಾಡ್ತೀನೋ ಗೊತ್ತಿಲ್ಲ. ಬರೀ ಇದ್ರ ಬಾಯಿ ಮುಚ್ಚಳನೇ ಚೇಂಜ್ ಮಾಡೋದಾಗೋಗ್ಬಿಟ್ಟಿದೆ ಮಿಕ್ಸಿ ಜಾರಿಂದು. ಫ್ರೆಂಡ್ಸ್, ಇವಾಗ ನಾನು ಸಣ್ಣದಾಗಿ ಮೂಲಂಗಿನ ಎರಡು ಮೂಲಂಗಿ ಏನಿದ್ವಲ್ವ ಇವನ್ನ ಸಣ್ಣದಾಗಿ ತೆಳ್ಳಗೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಇದ್ದರೆ ಊಟ ಮಾಡೋದಕ್ಕೆ ಅಥವಾ ತಿನ್ನೋದಕ್ಕೆ ಬೇಜಾರು ಅನಿಸಲ್ಲ. ನಾವು ಸಣ್ಣರಿದ್ದಾಗ ನಮ್ಮಮ್ಮರು ಅಡುಗೆ ಮಾಡುವಾಗ ಸ್ವಲ್ಪ ದಪ್ಪ ಇದರಲ್ಲಿ ಹೆಚ್ಚೋರು, ನಂಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಇವಾಗ ಈ ಥರ ಸಣ್ಣಗಿದ್ದರೆ ತಿನ್ಬೋದು ಫ್ರೆಂಡ್ಸ್. ಇವಾಗ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ, ಸ್ವಲ್ಪ ಆಯಿಲ್ ಹಾಕಿದ್ದೀನಿ ಫ್ರೆಂಡ್ಸ್. ಆಯಿಲ್ ಹಾಕಿದ ಮೇಲೆ ಆಯಿಲ್ ಚೆನ್ನಾಗಿ ಕಾದ ನಂತರ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತೇಳಿ ಸಿಟ್ಟಿದ ನಂತರ ಈರುಳ್ಳಿ ಹಾಕಿದ್ದೀನಿ, ಹಾಗೆ ಕರಿಬೇವು ಹಾಕಿದ್ದೀನಿ. ಈಗ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನೆಲ್ಲ ಹಾಕಿ ಹಾಕ್ಬಿಟ್ಟು ಇದಕ್ಕೆ ಕುಕ್ಕರ್ಗೆ ಆ್ಯಡ್ ಮಾಡಿ ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ. ಅಂದರೆ ಚೆನ್ನಾಗದು ಎಣ್ಣೆಯಲ್ಲಿ ಸ್ವಲ್ಪ ಬೆಂದ್ಕೊಳ್ಳಿ. ಇವಾಗ ಅದಕ್ಕೆ ನಾನು ಎಷ್ಟು ಬೇಕೋ ಕ್ವಾಂಟಿಟಿ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ತಾ ಇರೋಂಥದ್ದು. ಇವಾಗ ಇದಕ್ಕೆ ನಾನು ಬೇಳೆನೂ ಕೂಡ ಏನು ತೊಳೆದು ಎತ್ತಿಟ್ಟಿದ್ದೆ ಅಲ್ವಾ ಫ್ರೆಂಡ್ಸ್, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಇದರ ಒಂದು ಕ್ವಾಂಟಿಟಿ ನೋಡಿಕೊಂಡು ನಾನು ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕಿದ್ದೀನಿ. ಏನಕ್ಕೆಂದರೆ ನೋಡಿ ನೀವು ನೋಡ್ತಾ ಇರ್ಬೋದು ಬೇಳೆ ಕ್ವಾಂಟಿಟಿನೇ ಜಾಸ್ತಿ ಇದೆ. ಇದು ಅಳತೆ ಮಾಡಿ ಸ್ಪೂನ್ ಲೆಕ್ಕದಲ್ಲಿ ಹಾಕಿದ್ದು ಇಷ್ಟೊಂದು ಆಗ್ತಾ ಇರಲಿಲ್ಲ. ನಾನು ಎಲ್ಲ ನಾಲ್ಕು ಥರದ್ದು ಹಾಕಿದ್ದೆ ಅಲ್ವಾ, ಹಂಗಾಗಿ ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ಮೂಲಂಗಿಗಿಂತ ಜಾಸ್ತಿ ಬೇಳೆನೇ ಇತ್ತು ಸಾಂಬಾರಲ್ಲಿ ಅಂತಲೇ ಹೇಳ್ಬೋದು. ಇವಾಗ ಹೆಚ್ಚಿಟ್ಕೊಂಡಿದ್ದಂಥ ಮೂಲಂಗಿನೂ ಕೂಡ ಹಾಕಿ ನಾನು ಒಂದೇ ಸಲನೇ ಕುಕ್ಕರಲ್ಲಿ ಕೂಗಿಸ್ತಾ ಇರೋಂಥದ್ದು. ಇವಾಗ ಸ್ವಲ್ಪ ಗಾರ್ನಿಷಿಗೆ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಕೊಡಲಿ ಅಂತಲೂ ಕೂಡ ನಾನು ಸ್ವಲ್ಪ ಕೊತ್ತಂಬರಿನ ಇವಾಗ ಈ ಟೈಮಲ್ಲಿ ನಾನು ಹಾಕ್ತಾ ಇರೋಂಥದ್ದು. ಸ್ವಲ್ಪ ವೆರೈಟಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ ಇನ್ನೂ ಸ್ವಲ್ಪ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದರಿಂದ ಎರಡು ವಿಷಲ್ ಕೂಗಿಸಿದ್ರೆ ಬೇಜಾನಾಗೋಗುತ್ತೆ ಒಂದು ಸಾಂಬಾರು. ಅದೇ ನುಗ್ಗೆಕಾಯಿ ಸಾಂಬಾರು ಆದರೆ ನಾನು ಈ ರೀತಿ ಮಾಡೋದಿಲ್ಲ. ನುಗ್ಗೆಕಾಯಿ ಸಾಂಬಾರು ಫಸ್ಟು ಇದು ಮಸಾಲೆ ಎಲ್ಲ ಕೂಗಿಸಿದ ನಂತರ ಅದನ್ನು ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿ ನಾನು ಅದನ್ನು ನುಗ್ಗೆಕಾಯಿನ ಬೇಯಿಸ್ಕೊಳ್ಳೋವಂಥದ್ದು. ಇದಾದರೆ ಕದ್ರೋದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ತಿನ್ಬೋದು. ಚಪಾತಿ ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ಸ್ಮೂತಾಗಿ ಪಲ್ಯದ ಥರ ಒಂದು ಟೇಸ್ಟ್ ವೆರೈಟಿಯಾಗಿ ಚೆನ್ನಾಗಿರುತ್ತೆ ಅಂತೇಳಿ ಒಂದೇ ಸಲ ಕೂಗಿಸಿ ಇಡ್ತೀನಿ. ಆದರೂ ಕೂಡ ಅಷ್ಟೊಂದು ಕದ್ರೋಗೋ ಆ ಥರ ಏನು ಈ ಮೂಲಂಗಿ ಏನು ಬೇಯೋದಿಲ್ಲ. ಮಾಮೂಲಿ ಹೆಂಗೆ ಬೆಂದಿದ್ರು ಕೂಡ ಅದು ಕದ್ರೋಗೋದಿಲ್ಲ, ಚೆನ್ನಾಗಿ ಬೆಂದರೂ ಕೂಡ.
ಇವಾಗೆಲ್ಲ ಬಟ್ಟೆ ಎಲ್ಲ ತೊಳೆದಿದ್ದು ಏನಿತ್ತಲ್ವ ಅದನ್ನೆಲ್ಲ ಚೆನ್ನಾಗಿ ನೀಟಾಗಿ ಮಡಚಿ ಎತ್ತಿಡ್ತಾ ಇದ್ದೀನಿ. ಯಾಕೋ ನನ್ನ ಮಗಳೇ ಮಡಚಿಡ್ತಾ ಇದ್ಲು, ಯಾಕೋ ಸ್ವಲ್ಪ ಸುಮ್ಮನೆ ಆಗ್ಬಿಟ್ಟಿದ್ದಾಳೆ. ಅವಳಿಗೆಲ್ಲ ಇನ್ನೊಂದು ಸಲ ಹಬ್ಬದ ಥರ ಮನೆಯೆಲ್ಲ ಕ್ಲೀನ್ ಮಾಡಬೇಕಂತೆ. ಈ ಮನೆಯೆಲ್ಲ ಅಳ್ಬಿಟ್ಟಿದೆ, ನಂಗೆ ಯಾವ ಕೆಲಸ ಮಾಡೋದಕ್ಕೂ ನನಗೆ ಇಂಟ್ರೆಸ್ಟೇ ಬರ್ತಾಯಿಲ್ಲ, ಮೂಡೇ ಬರ್ತಾಯಿಲ್ಲ. ಈ ಮನೆಯೆಲ್ಲ ಅಡುಗೆ ಮನೆ, ಈ ಹಾಲು, ಈ ಬಟ್ಟೆ ಯಾವುದು ಮಡಿಸ್ಬೇಕು ಅನಿಸ್ತಿಲ್ಲ. ಏನಕ್ಕೆ ಅಂದರೆ ಎಲ್ಲ ಧೂಳು ದುಮ್ಮಿ ಎಲ್ಲ ತುಂಬಿಟ್ಟಿದೆ, ಯಾವುದು ಕ್ಲೀನ್ ಮಾಡೋದು ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನೇನೆಲ್ಲ ಮಡಚಿಡ್ತಾ ಇದ್ದೆ. ಅಂದರೆ ಇದನ್ನು ಹಬ್ಬದ ಪ್ರಯುಕ್ತ ಏನಾದರೂ ಮಾಡಿದರೆ ಎಲ್ಲ ನೀಟಾಗಿ ಡೀಪ್ ಕ್ಲೀನ್ ಮಾಡ್ಬೋದು. ಬಟ್ ಆದರೆ ಮೇಲ್ಮೇಲೆ ಎಷ್ಟು ಸಿಗುತ್ತೆ ಕೈಗೆ ಅಷ್ಟನ್ನು ನಾವು ಮಾಡಬೇಕಾಗುತ್ತೆ. ಡೀಪ್ ಕ್ಲೀನ್ ಮಾಡೋದಕ್ಕೆ ಹಬ್ಬ ಆದ್ರೇ ಚೆನ್ನಾಗಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ಬೋದು. ಈಗಲೂ ಮಾಡ್ಬೋದು, ಮಾಡಿದರೆ ಹಬ್ಬದ ಟೈಮಲ್ಲಿ ಏನಾಗುತ್ತೆ ಮತ್ತೆ ಇನ್ನೊಂದು ಸಲ ರಿಪೀಟ್ ಮಾಡಬೇಕಾಗುತ್ತೆ. ಇವಾಗ ಎಷ್ಟು ಸಿಗುತ್ತೆ ಅಷ್ಟು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್ ಅನ್ನ ಮಾಡಿದ್ದೆ ನಾನು, ಬಿಸಿ ಬಿಸಿ ಅನ್ನ. ಅನ್ನ ನೋಡಿ ಎಷ್ಟು ಚೆನ್ನಾಗಾಗಿದೆ, ಸೊಸೆ ಟೆಕ್ಕಿ ಅನ್ನ ಅಂತಲೇ ಹೇಳ್ಬೋದು. ಮೂಲಂಗಿ ಸಾಂಬಾರು ಕೂಡ ತುಂಬಾ ಚೆನ್ನಾಗಾಗಿತ್ತು. ನೀವು ನೋಡ್ತಾ ಇರ್ಬೋದು ಈ ರೀತಿ ಆಗಿದೆ ಮೂಲಂಗಿ ಸಾಂಬಾರು. ಇದಕ್ಕೆ ಸ್ನ್ಯಾಕ್ಸ್ ಕೊಟ್ಟಿದ್ದೆ ನನ್ನ ಮಗಳಿಗೆ, ಸೈಡಿಗೆ ಚಕ್ಲಿ ಕೊಟ್ಟಿದ್ದೆ ಅವಳಿಗೆ ಏನಾದರೂ ಸೈಡಿಗೆ ಏನಾದರೂ ಇದ್ದರೆ ಇಷ್ಟಪಡ್ತಾಳೆ ಅಂತೇಳಿ. ಮೂಲಂಗಿ ಸಾಂಬಾರು ಮತ್ತು ಬಿಸಿ ಬಿಸಿ ಅನ್ನ ಚೆನ್ನಾಗಾಗಿತ್ತು, ತುಂಬಾ ಟೇಸ್ಟಿಯಾಗೂ ಚೆನ್ನಾಗಿತ್ತು. ಬಟ್ ಅದೇ ಮೂಲಂಗಿನೇ ಸಿಗ್ತಾ ಇರಲಿಲ್ಲ, ಬೇಳೆ ಕ್ವಾಂಟಿಟಿನೇ ಜಾಸ್ತಿ ಆಗಿತ್ತು, ಸಾರು ಕೂಡ ಜಾಸ್ತಿ ಒದಗಿತ್ತು, ಹಿಂಗಾಗ್ಬಿಟ್ಟಿತ್ತು ಈ ಸಲ ಮಾತ್ರನ. ಏನೂ ಮಾಡೋಕ್ಕಾಗಲ್ಲ, ಒಂದು ಸಲ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಒಂದು ಸಲ ಆಗಿದ್ದ ತಪ್ಪನ್ನ ಇನ್ನೊಂದು ಸಲ ನಾವು ಜ್ಞಾಪಕ ಇಟ್ಕೊಂಡು ಒಂದು ನೆಕ್ಸ್ಟ್ ಟೈಮ್ ಮಾಡುವಾಗ ನೀಟಾಗಿ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ತುಂಬಾ ಟೇಸ್ಟಾಗಿತ್ತು. ನೀವು ಎಲ್ಲ ಹೇಗೆ ಮಾಡ್ತೀರಾ ಮೂಲಂಗಿ ಸಾಂಬಾರನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದಕ್ಕೆ ಚಕ್ಲಿ ಕಾಂಬಿನೇಷನ್ ಆಗಿತ್ತು, ಹಪ್ಪಳ ಇದ್ದರೆ ಹಪ್ಪಳನೂ ಕೂಡ ತೇಲಿಸ್ತಾ ಇದ್ದೆ. ಊರಿಂದ ಬರುವಾಗ ತಗೊಂಡು ಬಂದಿದ್ದೆ ನಾನು ಒಂದು ಪ್ಯಾಕು, ಅದೇ ಇತ್ತಲ್ವ, ಅದನ್ನೇ ನಾನು ನನ್ನ ಮಗಳಿಗೂ ಹಾಕ್ಕೊಟ್ಟು ನಾನು ಕೂಡ ತಿಂದು ಊಟ ಮಾಡಿದ್ವಿ. ಇದು next day friends, next day ಈಗ ನಾನು ಚಪಾತಿನ ಹಿಟ್ಟು ಕಲಸಿರೋಂಥದ್ದು. ಚಪಾತಿ ಹಿಟ್ಟು ಅಂತಂದರೆ ನನಗೆ ವೈಟ್ ಚಪಾತಿ ಇಷ್ಟ ಆಗ್ತಾಯಿತ್ತು ಏನಕ್ಕೋ, ಹಂಗಾಗಿ ಮೈದಾ ಹಿಟ್ಟಿಂದ ಮಾಡ್ತಾಯಿದ್ದೀನಿ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಬಟ್ ಆದರೆ ಮೈದಾ ಹಿಟ್ಟಿಂದ ಒಂಥರ ವೈಟ್ ಚಪಾತಿ ಚೆನ್ನಾಗಿರುತ್ತೆ. ಪೂರಿನೇ ಮಾಡೋಣ ಅಂದ್ಕೊಂಡೆ, ಈ ಎಣ್ಣೆ ರೇಟು ಜಾಸ್ತಿ ಆಗಿರೋದ್ರಿಂದ ನನಗೆ ಪೂರಿ ನೆನ್ಸ್ಕೊಳಕ್ಕೆ ಹೋಗಲಿಲ್ಲ. ಈ ಯಾವಾಗ ನನಗೆ ಫುಲ್ಲು ಎಣ್ಣೆ ರೇಟ್ ಕಮ್ಮಿ ಆಗುತ್ತೆ ನೋಡಿ, ಏನು ಮಾಮೂಲಿ ಇವಾಗ ಏನು ರೇಟ್ ಇತ್ತಲ್ವ ಕಮ್ಮಿ ರೇಟ್, ಅಲ್ಲಿವರೆಗೂ ನಾನು ಪೂರಿ ಜ್ಞಾಪಕನೇ ಬರಲ್ಲ. ಹಾಗಾಗಿ ಈ ಒಂದು ಮೈದಾ ಹಿಟ್ಟಿನ ಒಂದು ಮೈದಾ ಹಿಟ್ಟಿನಿಂದ ನಾನು ಚಪಾತಿನೇ ಮಾಡಿದ್ದಂಥದ್ದು. ಹಾಗಾಗಿ ಇದಕ್ಕೆ ಕಾಂಬಿನೇಷನು ಚಟ್ನಿನೇ ಮಾಡಿದ್ದೆ, ಚೆನ್ನಾಗಿತ್ತು ಜಾಸ್ತಿ.
ಫ್ರೆಂಡ್ಸ್ ಏನು ಗೊತ್ತಾ, ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಚಟ್ನಿ ಚಟ್ನಿ ಚಪಾತಿ ಮಾಡಿ ತುಂಬ ದಿನ ಆಗೋಗಿತ್ತು, ಹಾಗಾಗಿ ಚಟ್ನಿ ಚಪಾತಿ ಮಾಡ್ತಾ ಇದ್ದೀನಿ. ಅದಕ್ಕೆ ಈ ಒಂದು ಸ್ವಲ್ಪ ಸ್ವಲ್ಪ ಇಬ್ಬರಿಗೆ ಸ್ವಲ್ಪ ಆಗೋಷ್ಟು ಚಟ್ನಿ ಮಿಕ್ಕದ್ ಬೇಡ ಅಂತೇಳಿ, ಚಟ್ನಿ ಎಲ್ಲ ಮಿಕ್ಕದ್ ಬೇಡ ಅಂತೇಳಿ ಸ್ವಲ್ಪ ಸ್ವಲ್ಪ ಕಡಲೆ ಬೀಜ ಹುರಿತಾ ಇದ್ದೀನಿ, ಅಂದರೆ ಶೇಂಗಾ ಬೀಜ ಹುರಿತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು ನೋಡಿ, ಕುಕ್ಕು ತೋರಿಸು. ಹಾಂ, ಈ ಥರ ಹಸಿರುಗಾಯಿನ ಸುಟ್ಕೋತಾ ಇದ್ದೀನಿ. ಇದ್ರೊಳಗೆ ಹಾಕ್ಬೋದಾಗಿತ್ತು ಫ್ರೆಂಡ್ಸ್, ಇದ್ರೊಳಗೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಸುಡಲ್ಲ. ಹಾಗಾಗಿ ಚಾಕುವಿನ ಸಹಾಯದಿಂದ ಚುಚ್ಚಿ ಸುಡ್ತಾ ಇದ್ದೀನಿ. ಇದು ಚಪಾತಿ ಆಗಿದ್ದಾವೆ. ಇದು ಸ್ವಲ್ಪ ಹುರಿದ್ಬಿಟ್ಟು ಬೆಳಿಗ್ಗೆ ಅನ್ನ ಮಾಡಿದಿತ್ತಲ್ವ, ಅದಕ್ಕೆ ನೀರು ಹಾಕ್ಬಿಟ್ಟು ಬಿಸಿ ಮಾಡ್ತಾ ಇದ್ದೀನಿ. ಆಯ್ತು, ಚಟ್ನಿಗೆ ಮಿಕ್ಸಿಗೆ ಹಾಕ್ಬಿಟ್ರೆ ಆಯ್ತು.
ನಾನು ತುಂಬಾ ಕಮ್ಮಿ ಫ್ರೆಂಡ್ಸ್, ಏನಂದರೆ ಚಪಾತಿಗೆ ನಾನು ಚಟ್ನಿ ಮಾಡೋದು ತುಂಬಾ ರೇರು. ಇದು ಸಾಯಂಕಾಲನೇ ಬೇರೆ ಆಗೋಗಿತ್ತು. ಮೊಟ್ಟೆ ತೊಗೊಂಡು ಬರೋಣ ಅಂತ ಒಂದು ಪ್ಲ್ಯಾನ್ ಮಾಡಿದೆ. ಆಲೇ ನಾನು ಗಾಡಿನ ಒಳಗಡೆ ಬಿಟ್ಬಿಟ್ಟಿದ್ದೆ ಕಾಂಪೌಂಡ್ ಒಳಗಡೆ. ಆಮೇಲೆ ಮತ್ತು ಗಾಡಿ ತೆಗೆದು ಅದು ಬೇರೆ ಕತ್ಲು ಬೇರೆ ಆಗೋಗ್ಬಿಟ್ಟಿತ್ತು. ಬಟ್ಟೆ ಎಲ್ಲ ತೊಳೆದು ಈಗ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ತುಂಬಾ ಟೈಮ್ ಆಗೋಗಿತ್ತು. ನನಗೆ ಮೊಟ್ಟೆ ತಗೊಂಡು ಬರೋದಕ್ಕೆ ಹೋಗೋದಕ್ಕೆ ಆಗಲಿಲ್ಲ. ರೋಡ್ ದಾಟ್ಕೊಂಡು ನಡ್ಕೊಂಡು ಇನ್ನು ಯಾರು ಹೋಗೋದು ಅಂತೇಳ್ಬಿಟ್ಟು ಇದಕ್ಕೆ ಎಗ್ ಬುರ್ಜಿನೋ ಏನಾದರೂ ಮಾಡೋಣ ಅಂತ ಒಂದು ಪ್ಲ್ಯಾನ್ ಬಂತು. ಹಾಗಾಗಿ ನಾನು ಗಾಡಿ ಬಿಟ್ಟಿದ ನಂತರ ಅದು ನನಗೆ ಐಡಿಯಾ ಬಂದಿದ್ದು, ಸುಮ್ಮನೆ ಆಗಿಬಿಟ್ಟೆ. ಇನ್ನು ಆಗೋದಿಲ್ಲ ಈ ಕೆಲಸ, ಎಗ್ ಬುರ್ಜಿ ಎಲ್ಲ ನೆನೆಸ್ಕೊಂಡ್ರೆ ಅಂತೇಳಿ ಮನೇಲಿ ಏನಿತ್ತು ಅದನ್ನೇ ಒಂದು ಚಪಾತಿಗೆ ಕಾಂಬಿನೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಚಪಾತಿಗೆ ನಾನು ತುಂಬಾ ಅಪರೂಪ ಚಟ್ನಿ ಮಾಡೋಂಥದ್ದು. ಅದರಲ್ಲೂ ನನ್ನ ಮಗಳು ಇಷ್ಟನೇ ಪಡಲ್ಲ ಚಪಾತಿಗೆ, ಏನಾದರೂ ಈ ಪೂರಿಗೆ ಈ ಚಟ್ನಿ ಅಂದರೆ ಅವಳಿಗೆ ಆಗೋದೇ ಇಲ್ಲ, ಅವಳಿಗೆ ಏನಾದರೂ ಪಲ್ಯ ಆಗಬೇಕು.
Once again welcome back to my channel friends. ಇವಾಗ ಒಬ್ಬರು ಒಬ್ಬರು ವ್ಯೂವರ್ಸು ನನಗೆ ಒಂದು ಕಮೆಂಟ್ ಮಾಡಿದರು. ಏನು ಅಂತಂದರೆ, ನಿಮ್ಮ ಕೈಯಲ್ಲಿ ಇರೋವಂಥ Tattoನ ತೋರಿಸಿ ಅಂತೇಳಿ. ನೋಡಿ ಕಾಣುತ್ತಾ? ಈ ಹೆಸರು ಬಂದು ಏನು ಗೊತ್ತಾ, ಜೈ ಬಜರಂಗಿ ಅಂತೇಳಿ. ಯಾಕೋ ಇಷ್ಟ ಆಯಿತು, ಹಾಕಿಸ್ಕೊಂಡೆ ಫ್ರೆಂಡ್ಸ್. ವ್ಯೂವರ್ಸು ಕೇಳಿದ್ರಲ್ವ, ಹಂಗಾಗಿ ಅವ್ರಿಗೋಸ್ಕರ ಈ Tattoನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಜೈ ಬಜರಂಗಿ ಅಂತೇಳಿ. ಚೆನ್ನಾಗಿದೆಯಾ? ಕಮೆಂಟಲ್ಲಿ ತಿಳಿಸಿ ಆಯಿತಾ. ಅವ್ರ ಹೆಸರು ಗೊತ್ತಿಲ್ಲ, ನಾನು ಮರ್ತೋಗಿದ್ದೀನಿ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಈ ಈ ಒಂದು Tattoನ Tatto ಹಾಕ್ಸ್ಕೊಳಕ್ ಹೋದಾಗ ನನಗೆ ಈ ಒಂದು ಈ ಒಂದು ಹೆಸರು ನೇಮೇ ಇಷ್ಟ ಆಯಿತು, ಅದಕ್ಕೆ ಹಾಕ್ಸ್ಕೊಂಡೆ. ಈ ಕಡೆ ಒಂದು ಹಾಕ್ಸ್ಕೋಬೇಕು ಅನ್ಕೊಂತೀನಿ, ಈಗ ಸದ್ಯಕ್ಕೆ ಆಗ್ತಾ ಇಲ್ಲ. ನೋಡೋಣ ಏನು ಹಾಕ್ಸ್ಕೋಬೇಕು ಅಂತಲೂ ಕೂಡ ಐಡಿಯಾ ನನಗೆ ಬರ್ತಾ ಇಲ್ಲ. ಬಂದ್ ನಿಮ್ಗೆ ಏನಾದರೂ ಸಜೆಷನ್ ಸಿಕ್ತು ಅಂದರೆ ಹೇಳ್ರಿ, ನಾನು ಕೂಡ ಅದನ್ನ ನನಗೆ ಇಷ್ಟ ಆಯಿತು ಅಂದರೆ ಅದನ್ನ ನಾನು ತಗೊಂತೀನಿ. ಇನ್ನು ಈ ಕಡೆಗೆ ಡಿಸೈನ್ ಹಾಕ್ಸ್ಕೊಳ್ಳೋದು, ಅಥವಾ ನವಿಲ್ಗರಿ ಬಿಡಿಸೋ ಅಂಥದ್ದು, ಅಥವಾ ಕೃಷ್ಣಂದು ಕೊಳಪೆ ಬರುತ್ತಲ್ಲ ಆ ಥರದ್ದು ಹಾಕ್ಸ್ಕೊಳ್ಳೋದು, ಅಥವಾ ಕೃಷ್ಣಂದು ಕೊಳಪೆ ಚೆನ್ನಾಗಿರುತ್ತೆ, ಬಟ್ ಅದು ನಮಗೆ ಚೆನ್ನಾಗಿರೋದಿಲ್ಲ ಹೆಣ್ಮಕ್ಳಿಗೆ ಅನ್ಸುತ್ತೆ. ಹೆಣ್ಮಕ್ಳು ಹಾಕೊಂತಾರೇನೋ ಗೊತ್ತಿಲ್ಲ, ಯಾರಾದ್ರೂ ಹಾಕೊಂಡ್ರೆ ನಾವು ಹಾಕೋಬೋದು. ಬಟ್ ಅದು ಇಲ್ಲಿ ಏನು ಹಾಕೋಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ನವಿಲ್ಗರಿ ಥರದ್ದು ಹಾಕೊಂಡು ತುಂಬ ದೊಡ್ಡದು ಹಂಗಿರ್ಬಾರ್ದು, ಸಿಂಪಲ್ ಆಗಿರ್ಬೇಕು, ಅಟ್ರಾಕ್ಷನ್ ಆಗಿರ್ಬೇಕು, ಚೆನ್ನಾಗಿರ್ಬೇಕು. ಆ ಥರದೊಂದು ಹಾಕ್ಸ್ಕೋಬೇಕು ಅಂತ ಆಸೆ. ನೋಡೋಣ, ಅದು ಒಂದು ಮನ್ಸಲ್ಲಿ ಇದೆ, ಯಾವ ಕೈ ಕೂಡ ಬರುತ್ತೋ ಅವತ್ತು ಹಾಕಿಸ್ಕೊಂತೀನಿ. ಹಾಗೇನೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ನಾನು ನಾಲ್ಕು ಥರದ ಬೇಳೆ ಹಾಕಿ ನಾನು ಮೂಲಂಗಿ ಸಾಂಬಾರು ತುಂಬಾನೇ ಅಪರೂಪಕ್ಕೆ ಮಾಡಿದಂಥದ್ದು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಉಪ್ಪಿಟ್ಟು ಕೂಡ ಅಪರೂಪದ್ದೇನೆ. ನಾನು ಏನು ತಿಂಡಿ ಮಾಡಿದೆ, ಹೇಗೆ ಮಾಡಿದೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಉಪ್ಪಿಟ್ಟಿಗೆ ನನಗೆಲ್ಲ ತರಕಾರಿ ಹಾಕಿ ಮಾಡಿದ್ರೆ ಇಷ್ಟ ಆಗಲ್ಲ, ಬಟ್ ಅದೇ ಇವತ್ತು ಮಾತ್ರ ವೆರೈಟಿಯಾಗಿರಲಿ ಅಂತೇಳಿ ಸ್ವಲ್ಪ ಏನು ಬೀನ್ಸ್ ಇತ್ತು, ಚೆನ್ನಾಗಿತ್ತು ಅದು ಊಟಿ ಬೀನ್ಸು. ನಾನು ತುಂಬಾನೇ ಹುಡುಕ್ತಾ ಇದ್ದೆ, ಈ ಊರಲ್ಲಿ ಎಲ್ಲೂ ಸಿಗ್ತಾ ಇರಲಿಲ್ಲ, ಸಿಗ್ತಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಹಾಕಿ ಮಾಡಿದೆ. ಇರಲಿ, ಸ್ವಲ್ಪ ವೆರೈಟಿ ಚೇಂಜ್ ಇರಲಿ, ನನ್ನ ಮಗಳದು ಇಷ್ಟಪಡ್ತೀನಿ ಅಂತಾಳೆ ಅಂತೇಳಿ. ಪರವಾಗಿಲ್ಲ, ಸುಮಾರು ಚೆನ್ನಾಗಿತ್ತು. ಯಾವಾಗಲೂ ಒಂದ್ಸಲ ಅದು ಜಾದು ಥರ ಹೇಳ್ತೀನಲ್ವ, ಉಪ್ಪಿಟ್ಟು ಅನ್ನೋದು ಜಾದು ಥರ ಚೆನ್ನಾಗಾಗುತ್ತೆ. ಅವಲಕ್ಕಿ ಉಪ್ಪಿಟ್ಟು ನೀವು ಹೆಂಗೆ ಏನೆಲ್ಲ ಹಾಕಿ ಮಾಡಿದ್ರು ಕೂಡ ಕೆಲವೊಂದ್ಸಲ ಚೆನ್ನಾಗಾಗೋದಿಲ್ಲ, ಕೆಲವೊಂದ್ಸಲ ಏನೂ ಇಲ್ಲದೆ ಸಿಂಪಲಾಗಿ ಮಾಡಿದ್ರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಅವತ್ತೇ ಕಮ್ಮಿ ಮಾಡಿರ್ತೀನಿ ನಾನು, ಆ ಥರ ಆಗಿರುತ್ತೆ. ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಹೇಗೆ ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.